Hi, ಎಲ್ರಿಗೂ ನಮಸ್ಕಾರ. ನಾನು ಸಿನಿಮಾ ಬಗ್ಗೆ ಮಾಡೋಕ್ಕೂ ಮುಂಚೆ ನಾನು ದುಷ್ಯಂತ್ ಅವ್ರ ಬಗ್ಗೆ ಮಾತಾಡಬೇಕು. ಬಹಳ ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ, ತುಂಬ ಕ್ಯೂಟಾಗಿ, at the same time ಅಷ್ಟೇ ಹೀರೋಯಿಕ್ಕಾಗಿ, I think ಒಂದು kannada ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಗುಡ್ ಲುಕಿಂಗ್ ಹೀರೋ ಸಿಕ್ಕಿಯಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಯಿತು. ಥ್ರೂಔಟ್ the film ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ. ಆ್ಯಂಡ್ ಮೊದಲನೇ ಸಿನಿಮಾ ಆಗಿರೋದ್ರಿಂದ, ಒಬ್ಬ ಹೀರೋನ ಇಂಟ್ರಡ್ಯೂಸ್ ಮಾಡಬೇಕಾಗಿರೋದ್ರಿಂದ, ಸಿಂಪಲ್ ಸುನಿಯವರು ಯಾವಾಗಲೂ ಒಬ್ಬ ಹೊಸ ಪ್ರತಿಭೆನ ಇಂಟ್ರಡ್ಯೂಸ್ ಮಾಡಬೇಕು ಅಂದಾಗ ಯಾವತ್ತೂ ಸೋತಿಲ್ಲ, ಯಾವತ್ತೂ ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಆ್ಯಂಡ್ ಅದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಕೂಡ. ಆ್ಯಂಡ್ ಈ ಸಲ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಪರ್ಸ್ನಲಿ ಒಬ್ಬ ಹೀರೋ ಸಿಕ್ದ ಅನ್ನೋದು ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೂ ಎಷ್ಟು ಸಿನಿಮಾಗಳು ಅವ್ನು ಮಾಡ್ತಾನೆ ಅನ್ನೋದನ್ನ ನೋಡೋದಕ್ಕೆ ತುಂಬ ಆಸೆ ಇದೆ. ಅಟ್ the same time ನನಗೂ ಅವನ ಜೊತೆ ವರ್ಕ್ ಮಾಡಬೇಕು ಅಂತ ತುಂಬ ಖುಷಿ ಇದೆ. ಸೀರಿಯಸ್ಲಿ ನನಗೆ ತುಂಬ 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 ಸಂತೋಷ ಇದೆ. ನಾವೆಲ್ಲ ಅದೇ ಮಾಡ್ತಾ ಇದ್ವಿ, kannada ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಹೀರೋ ಸಿಕ್ಕಿದ್ದಾನೆ, ಅವನ್ನ ಚೆನ್ನಾಗಿ ನಾವು ಉಪಯೋಗಿಸ್ಕೊಳ್ಳೋಣ ಅಂತ ಕೇಳ್ತೀನಿ. Thank you so much. Of course Ashika Ranganath ಬಗ್ಗೆ ಮಾತಾಡೋ ಅವಶ್ಯಕತೆಯೇ ಇಲ್ಲ, because ಅವರು ಎಲ್ಲ ಸಿನಿಮಾಗಳು ತುಂಬ ಅದ್ಭುತವಾಗಿ ಕಾಣಿಸ್ತಾರೆ. ಈ ಸಿನಿಮಾಲು ಅದ್ಭುತವಾಗಿ ಕಾಣಿಸ್ತಿದ್ದಾರೆ. And especially the second half of the ಸಿನಿಮಾಲಿ ಇಬ್ಬರು ಎಮೋಷನ್ಸು ತುಂಬ ಡೀಪ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಎಮೋಟ್ ಮಾಡಿದ್ದಾರೆ. ಆ್ಯಂಡ್ ಪರ್ಸ್ನಲಿ ಅದು ತುಂಬ ಫೀಲ್ ಆಗುತ್ತೆ. ಸೊ ಈ ಸಿನಿಮಾನ ಗೆಲ್ಸೋಣ. ಕನ್ನಡಕ್ಕೆ ಒಂದು ಪ್ರತಿಭೆನೂ ಸಿಕ್ಕಿದ್ದಾರೆ ಆ್ಯಂಡ್ ಹಳೆ ಪ್ರತಿಭೆಗಳನ್ನು ಸಪೋರ್ಟ್ ಮಾಡ್ಕೊಂಡು ಈ ಸಿನಿಮಾನ ಗೆಲ್ಸೋಣ. Thank you so much.
Congratulations to Dushyanth and Ashika. ತುಂಬ ತುಂಬ ಚೆನ್ನಾಗಿದೆ. ಸಿಂಪಲ್ ಸುನಿ ಸರ್, ತುಂಬ ಒಳ್ಳೆ ಡೈರೆಕ್ಷನ್ ಇದು. ಕತೆ ಅಂತೂ from the beginning it's thorough entertainer. ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. Congratulations to you and you again. You are so good looking, yeah. Every frame ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ, ತುಂಬ ಮುದ್ದಾಗಿದ್ದೀರಾ. So all the very best for everything. Thank you, thank you.
Simple Suni ಅವ್ರದ್ದು ಒಂದು ಓಜಿನೆಸ್ ಇದೆಯಲ್ಲ, ಅದು ಒಂಥರ ಜಾಸ್ತಿ ಇತ್ತು ಈ ಸಿನಿಮಾದಲ್ಲಿ. ಎಲ್ಲೋ ಒಂದ್ ಕಡೆ ನಂಗೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಜ್ಞಾಪಕ ಬಂತು, because different layers and different ಅದೇ ಕ್ಯಾರೆಕ್ಟರ್ಸ್ನ, ಅದೇ ಮುಖಗಳನ್ನ ಬೇರೆ ಬೇರೆ ಕ್ಯಾರೆಕ್ಟರ್ಸಲ್ಲಿ ನೋಡೋದು. ಆ್ಯಂಡ್ I'm sure ನಿಮ್ಮಿಬ್ರಿಗೂ ಕಲಾವಿದರಾಗಿ ಆ ಥರ ಡಿಫ್ರೆಂಟ್ ಶೇಡ್ಸ್ ಇರೋ ಪಾತ್ರಗಳು ಮಾಡೋದು ಡೆಫಿನೆಟ್ಲಿ ಒಂದು ಚಾಲೆಂಜ್ ಆಗಿತ್ತು. ಆ್ಯಂಡ್ ಇಬ್ಬರೂ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಲುಕ್ಸ್ ಬಗ್ಗೆ ನಾನು ಹೇಳಲ್ಲ, ನೋಡಿದ್ರೆ ಗೊತ್ತಾಗತ್ತೆ. Both of them are beautiful and both of them look extremely good. ಎಲ್ಲ ಫ್ರೇಮಲ್ಲೂ ಇಬ್ಬರು ತುಂಬ ಚೆನ್ನಾಗಿ ಕಾಣ್ತಾರೆ ಆ್ಯಂಡ್ ಇಬ್ಬರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I think ಎಲ್ಲ ಇಮೋಷನ್ನ ಇಮೋಟ್ ಮಾಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಇಬ್ರಿಗೂ. So thank you Suni sir for giving such a great film, such an entertainer. And kannada ಇಂಡಸ್ಟ್ರಿನಲ್ಲಿ ಸ್ವಲ್ಪ ಲವ್ ಸ್ಟೋರೀಸ್ ಜಾಸ್ತಿ ಬರಬೇಕು ಅಂತ ಆಸೆ ನನಗೆ ಒಬ್ಬ kannada ಆಡಿಯನ್ಸ್ ಆಗಿ. ಸೊ ಈ ಒಂದು ಸಿನಿಮಾ ಆ ಒಂದು ಲಿಸ್ಟಿಗೆ ಸೇರತ್ತೆ ಅಂತ ನಾನು ನಂಬಿದ್ದೀನಿ. All the very best.
ಎಲ್ರಿಗೂ ನಮಸ್ಕಾರ. ಯೂಶಲಿ ಸುನಿ ಸರ್ದು ಒಂದು ಯೂನಿಕ್ನೆಸ್ ಇರುತ್ತೆ ಅವ್ರ ರೈಟಿಂಗಲ್ಲಿ, ಆ್ಯಂಡ್ ಆ್ಯಸ್ ಅನ್ ಆ್ಯಕ್ಟರ್ ಅದು ಅಷ್ಟು ಸುಲಭ ಅಲ್ಲ ಅದು ಹಾಗೆ ಆ್ಯಕ್ಚುಲಿ ಹೇಳೋಕ್ಕೆ. But what I can say is, Ashika, of course she has proved in lot many films, but Dushyanth, I could see the preparedness. ಅಂದರೆ ಅವಕಾಶಗಳು ಸಿಗತ್ತೆ, ಬಟ್ ಆ ಅವಕಾಶಗಳಿಗೆ ಸಿದ್ಧವಾಗಿರುವಂಥದ್ದು ಇದೆಯಲ್ಲ, that was seen in you, and that's biggest plus point. Of course, you guys are looking great and you guys have done a great job, and with Suni ಸರ್ಸ್ದು uniqueness ಏನಿದೆ ಅದನ್ನು ಕರೆಕ್ಟಾಗಿ ಡಿಪಿಕ್ಟ್ ಆಗಿದೆ, and I am sure people are gonna like it. Wish you all the best. God bless, God bless, God bless. Yeah.